ಬೆಡದೂರ್ ಸರ್ ಏನ್ ಹೇಳ್ಯಾರ, ನಾಲ್ಕು ಕಂಡೀಷನ್ ಏನ್ ಹೇಳ್ಯಾರ, ಅವನ್ ಇಮಿಡಿಯೇಟ್ಲಿ ಯಥಾವತ್ತ ಜಾರಿ ಬರಲಿಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿ ಅದನ್ನ ಏನ್ ವ್ಯವಸ್ಥೆ ಮಾಡ್ಬೇಕು ಮಾಡ್ತೀವಿ.
ಹಾ,
ನಾವು ಸಂಗಣ್ಣ ಸಾಹೇಬರು, ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ಮಾತಾಡಿ ಇದಕ್ಕೇನ್ ಅನುಕೂಲ ಆಗ್ಬೇಕು ಅದ್ ಮಾಡೋಣ, ಆಯ್ತಾ?
Baldota ತೆಗೆಯುವಂತದ್ದು ಇಲ್ಲಿ ಬರ್ ಬರ್ಬಾರ್ದು.
ಸರ್ ಸರ್
ಅದಕ್ಕೆಲ್ಲ ಏನ್ ಸರಿ ಹೇಳ್ತೆ ಕೊಡಿ, ಈ ಸೇರಿರೋದು ಎದಕ್ಕಿದು?
ಅದೇ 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 ಮತ್ತೆ
ಮತ್ತೆ ಎಸ್ ಪಿ ಅವ್ರನ್ನ ಕರೆದು ಮಾತನಾಡಿದ್ದೀನಿ, ಮಾತನಾಡಿ ಅವ್ರ ಮುಖಾಂತರ ಅವರಿಗೆ ಮಾತನಾಡಿದ್ದಾರೆ.
ಅಣ್ಣ ಹೇಳಿ. ಹೌದು ಹೌದಣ್ಣ, ಹೌದಣ್ಣ, ಗೋವಿಂದ ಸರ್ ಇದ್ದಾರೆ.
ಈಗಿದು ಮೂರು ವರ್ಷ ಆರು ತಿಂಗಳಾಯ್ತು ಕೇಳ್ರಿ, ಇಲ್ಲಿವರೆಗೆ ಸುಪ್ರೀಂ ಕೋರ್ಟ್ ಆದೇಶ ಆಗಿ.
ಓಕೆ ಓಕೆ.
ಇಲ್ಲ ಸರ್, ಎರಡ್ ಸಾವಿರದ ಕೊನೆಗೆ ಇಪ್ಪತ್ತೆರಡು ಕೊನೆಗೆ
ಇಲ್ಲ,
ಅದು ಆಡ್ರಿ,
ಅದಾಯ್ತು.
ಏನೇ ಇರಲಿ, ಒಂದು ವರ್ಷ ಆಚೆ ಈಚೆ ಇರ್ಲಿ ಬಿಡ್ರಿ ಸರ್.
ಮುಂದೆ ಮೂರು ವರ್ಷ ಆಗಿದೆ.
ಆರು ತಿಂಗಳು ವರ್ಷ ಆಚೆ ಈಚೆ ಇಡಿ, ರೈಟ್ ಟೈಮ್ ತಗೊಂಡು ಏನ್ ಮಾಡ್ತಿ ಆಗಿದೆ.
ಆಯ್ತು ಆಯ್ತು, ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ. ಹ್ಮ್
ಅವರಿಗೆ ಸಮಯ ಕೊಡೋಣ. ನಾನು ಅವ್ರಿಗೆ ಹೇಳಿದ್ದೀನಿ, ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿ ಅವರಿಗೆ, ನೋಡ್ರಿ ನಮ್ಮ ರೈತರಿಗೆ ಅನಾನುಕೂಲ ಆಗಬಾರ್ದು, ದನಕರುಗಳಿಗೆ ಕುಡಿಯೋ ನೀರು ಸಿಗ್ಬೇಕು, ಅದಕ್ಕೆ ನೀವೇನ್ ವ್ಯವಸ್ಥೆ ಮಾಡ್ತೀರಿ ಮಾಡ್ರಿ ಅಂತ ಹೇಳಿದ್ದೀನಿ, ನಿನ್ನೆನೆ ಹೇಳಿದ್ದೀನಿ.
ಹಾ, ಹೌದು, ಭಾಳ ಚಲೋ.
ಅವರು ಮಾತನಾಡಿದ್ದಾರೆ, ಅದಕ್ಕೇನೋ ಒಂದು ವ್ಯವಸ್ಥೆ ಮಾಡ್ತಾರೆ, ಸ್ವಲ್ಪ ಸಮಯ ಕೊಡೋಣ, ಅರ್ಥ ಆಯ್ತಾ? ಸಮಯ ಕೊಡೋಣ. ಈಗ ನಾವು
ಈ ಹೊಸ ಗೇಟ್, ಈ ಹೊಸ ಒಬ್ರು
ಅಲ್ಲ ಅಲ್ಲ ಅಣ್ಣ ಅಣ್ಣ
ತಡ್ರಿ ತಡ್ರಿ ಈಗ ನಾವೇನು ಜನರಿಗೆ ಅನಾನುಕೂಲ ಆಗ್ಲಾರ್ದಂಗ ನಾನೇನು ಅವರಿಗೆ ಮನವಿ ಮಾಡಬೇಕು ಮಾಡಿಬಿಟ್ಟಿದ್ದೀನಿ.
ಒಬ್ರು ಮಾತಾಡ್ತಾರೆ.
ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದು ಡಿ ಸಿಗಳು, ಎಸ್ ಪಿಗಳು ಅವ್ರ ಜವಾಬ್ದಾರಿ ಇರ್ತದೆ. ಸೊ ಅವರು ಸರ್ಕಾರ ಮಟ್ಟದಲ್ಲಿ ಮಾತಾಡಿ, ಕಂಪ್ನಿಯವ್ರಿಗೆ ಮಾತಾಡಿ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಸಮಯ ಕೊಡೋಣ, ಕೊಟ್ಟು ಇದು ಮುಂದೆ ಇದೇನು ನಡೆದಿದೆ ಅಲ್ಲ ಹಿಂದೆ, ಅದಕ್ಕೇನು ಹೇಳಿದ್ರು ಸಾಹೇಬ್ರು, ಅದಕ್ಕೆ ಪೂರಕವಾಗಿ ಅವರಿಗೆ ನಾನು ಮನವಿನ ಮಾಡ್ತೀನಿ, ಆಯ್ತಾ? ನಮಸ್ಕಾರ.
ಸರ್ ಸರ್ ಒಂದು ನಿಮಿಷ ಸರ್, ಬಹಳ ತಾಳ್ಮೆಯಿಂದ ಕೇಳ್ರಿ, ಯಾಕಂದ್ರೆ ಇದು ಇಂಪಾರ್ಟೆಂಟು, ಇಡೀ ಜಿಲ್ಲೆಗೆ ಸಮಸ್ಯೆ ಇದು.
ಆಯ್ತಾಯ್ತು, ಹೇಳಿ.
ಕೇವಲ
ಪರೀಕ್ಷೆ ಬೇಕು. ಹಾ ಹಾ
ಹೈಕೋರ್ಟ್ ಆದೇಶನ ಆಗಿದೆ.
ಹ್ಮ್ ಒಂದ್ ಒಂದ್ ಸೆಕೆಂಡ್ ಮಾತಾಡಿ.
ಸರ್ ಸರ್ ನಮ್ಮ ಹೋರಾಟಗಾರರು ಎಲ್ಲರೂ ಏನು ಹೇಳ್ತಾರೆ ಸರ್, ಆ್ಯಕ್ಚುಲಿ ಆ ನಲ್ವತ್ನಾಲ್ಕು ಏನು ಕೆರೆ ಕೊಟ್ರಲ್ಲ, ಆ ಕೊಡೋ ಟೈಮಲ್ಲಿ ಕಂಡೀಷನ್ಸ್ ಹಾಕಿಬಿಟ್ಟಿದ್ದಾರೆ, ರೈತರಿಗೆಲ್ಲ ಬಳಕೆ ಕೊಡಬೇಕು ಅಂತೇಳಿ. ಹಾಂ ಸರ್, ಒಂದು ಸೆಕೆಂಡ್ ಸರ್, ಇವ್ರು ಎಲ್ಲರೂ ಇವ್ರು ಹೇಳ್ತಾರೆ ಸರ್, ಹಿಂಗೆ ಕಂಡೀಷನ್ಸ್ ಹಾಕ್ಬಿಟ್ಟಾರೆ. ಫೈನಲಿ ಜಡ್ಜ್ಮೆಂಟ್ ಟೈಮ್ಗೆ ಏನಾಗೈತೆ, ಡಿಸ್ಕ್ರಿಷನ್ ಡಿ ಸಿ ಅವರು ಅದು ಏನು ತೀರ್ಮಾನ ತಗೊಂತಾರೆ ಅದ್ರ ಬಗ್ಗೆ ಕೋರ್ಟಿಗೆ ಮತ್ತೆ ಅಪೀಲ್ ಬರ್ಬೋದು ಅನ್ನೋದು ಒಂದು ಹಾಕ್ಬಿಟ್ಟಾರೆ ಅಂತ ಇವರೆಲ್ಲ ಹೇಳ್ತಾ ಇದ್ದಾರೆ ಸರ್.
ನೀರ್ ಬಳಕೆಗೆ ಸರ್, ನೀರ್ ಬಳಕೆಗೆ.
ಇವರೆಲ್ಲ ಈ ಹೋರಾಟಗಾರರು ಹೇಳ್ತಾರೆ ಸರ್. ಒಂದು ರಿಕ್ವೆಸ್ಟ್ ಸರ್, ಅದನ್ನ ಜಡ್ಜ್ಮೆಂಟ್ ಕಾಪಿನ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಎರಡು ಕಾಪಿನೂ ಸ್ವಲ್ಪ ಲೀಗಲ್ ಕಡೆಯಿಂದ ತರಿಸ್ಕೊಂಡು ತಾವು ನೋಡಿ ಸರ್, ಡೀಟೇಲ್ ಆಗಿ ಜಡ್ಜ್ಮೆಂಟ್ ಏನಿದೆ. ಅಟ್ಲೀಸ್ಟ್ ಅದು ಅವ್ರಿಗೆ ಆಗಿತ್ತಂದ್ರೆ ಅಟ್ಲೀಸ್ಟ್ ಇವ್ರಿಗೆ ನಾವು ಹೇಳ್ಬೋದು ಹೋರಾಟಗಾರರಿಗೆ ಏನು ಎಕ್ಸಾಕ್ಟ್ ಐತೆ ಅಂತೇಳಿ. ಇಲ್ಲ ಅದು ಇವರು ಇವ್ರು ಹೇಳೋ ಪ್ರಕಾರ ಆಗಿತ್ತಂದ್ರೆ ಅಟ್ಲೀಸ್ಟ್ ಅವ್ರ ಕನ್ವಿನ್ಸ್ ಮಾಡ್ಬೋದು. ಸ್ವಲ್ಪ ಇದೊಂದು ಸ್ವಲ್ಪ ಕರೆಕ್ಟ್ ಕ್ಲಾರಿಟಿ ಸಿಗ್ತಾ ಸರ್. ಹಾಂ ಹ್ಞೂ ಹಾಂ ಹಾಂ ಹ್ಞೂ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.